ನೀವು ಮಿಸ್ ಮಾಡಿಕೊಂಡ ಸುದ್ದಿ ನಿರೂಪಣೆ. ನೀವು ಮಿಸ್ ಮಾಡಿಕೊಂಡ ವಿಶ್ವಾಸಾರ್ಹ ಮುಖ.
ನಂದಿನಿನ ಅಷ್ಟು ಕೇವಲವಾಗಿ ನೋಡೋ ಅಂತ ಅವನು ಯಾವನ್ರಿ? ಅವನು ಕಂತ್ರಿ, ಅವನು ಕರ್ಕೊಂಬನ್ರಿ ಇಲ್ಲಿ ನನ್ನ ಮುಂದಕ್ಕೆ ಕಪಾಳಕ್ಕಾಗ್ತೀನಿ ಎರಡು. ಪಾರ್ಟಿ ಚೌಕಟ್ಟಿನ ಒಳಗಡೆ ನಡೆಯುವ ಕಾರ್ಯಕ್ರಮಗಳಲ್ಲ ನೀವು ನಡೆಸಿರೋದು.
ಅಗಣಿತ ವೀಕ್ಷಕರ ಪಬ್ಲಿಕ್ ಹೀರೋ.
ಹಲೋ ನಮಸ್ಕಾರ, ನಾನು ರಂಗನಾಥ್. ಅಖಾಡ ಸಜ್ಜಾಗಿದೆ.
ಸಣ್ಣ ವಿರಾಮದ ನಂತರ ಮತ್ತೆ ನಿಮ್ಮ ಮುಂದೆ.
ಎಸ್, ಒಂದು ವಿರಾಮಕ್ಕೆ ಹೋಗೋಣ, ಹೋಗಿ ವಾಪಸ್ ಬರೋಣ.
ಇಷ್ಟು ದಿನ ನನ್ನನ್ ಬಿಟ್ಟು ಎಲ್ಲೋಗಿದ್ಯೋ ಕಂದ, ನನ್ನನ್ ಬಿಟ್ಟು ಎಲ್ಲೋಗಿದ್ಯಪ್ಪ.
Big bulletin H R Ranganath ಜೊತೆ.
Welcome my brother in law, welcome. ಚೆನ್ನಾಗಿದ್ದೀರಪ್ಪ?
ಆರೋಗ್ಯ ಹೇಗಿದೆ?
ಚೆನ್ನಾಗಿದೆ.
ರಾಜ್ಯದ ವಿವಿಧೆಡೆ ಒಂದಾದ ಮೇಲೊಂದರಂತೆ ಸರಣಿ ರೂಪದಲ್ಲಿ ದರೋಡೆ ಪ್ರಕರಣಗಳು ನಡೀತಾ ಇವೆ. ಬೀದರ್, ಉಲ್ಲಾಳ, ವಿಜಯಪುರ, ಮೈಸೂರು, ದಾವಣಗೆರೆ, ಕಲಬುರಗಿ ಹೀಗೆ ಎಲ್ಲಾ ಕಡೆಗೂ ಕೂಡ ಡಕಾಯಿತಿ ಪ್ರಕರಣಗಳು ವರದಿಯಾಗ್ತಿವೆ.
ಏನಾಗೋಯ್ತಪ್ಪ ಬೆಂಗಳೂರು? ತಿನ್ಬೇಕಾದ್ರೆ ಕೊಲೆ, ಸುಲಿಗೆ, ದರೋಡೆ. ಅಯ್ಯೋ, ಕಾಲ ಕೆಟ್ಟೋಯ್ತು.
ಮೇಲಿಂದ ಮೇಲೆ ಈ ತರದ ಪ್ರಕರಣಗಳು ರಾಜ್ಯದಲ್ಲಿ ಆಗ್ತಾ ಇದೆ ಅಂದ್ರೆ ಎಲ್ಲಿ ಫೇಲ್ ಆಗಿದ್ದೀವಿ ಅಂತ ಅನ್ಸುತ್ತೆ ಸರ್?
ಫೇಲ್ ಅಂತ ಹೇಳಕ್ಕಾಗಲ್ಲ.
ಯಾಕೋ ಎರಡು ವಾಯ್ಸ್ ಬರ್ತದೆ?
ಯಾಕೆ ಸರ್ ಹುಷಾರಿಲ್ವಾ?
ಭಯ ಶುರುವಾಗುತ್ತೆ ಸರ್. ಏನು ಅಂತಂದ್ರೆ ಬಿಹಾರವನ್ನು ಇಷ್ಟು ದಿನ ನಾವು ಮಾದರಿ ತಗೊಳ್ತಾ ಇದ್ವಿ, ನಾಳೆ ಕರ್ನಾಟಕವನ್ನ ಮಾದರಿ ತಗೊಳಕ್
ಸುಮ್ಮನೆ ಎಲ್ಲದಕ್ಕೂ ಅದನ್ನೇ ಮಾಡಬೇಡ್ರಿ.
ಹಂಗ್ ಬರಕ್ ಶುರು ಆಗ್ಬಿಟ್ರೆ ಕಷ್ಟ.
ಸುಮ್ಮನೆ ಬಂದು ಬಿಡುತ್ತೆ ಎಲ್ಲದಕ್ಕೂ ಬಿಹಾರ.
ಜಮಾಯಿಸ್ಬೋಣ ಶಿವ ಅಂತ.
ಇವತ್ತು ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಲಕ್ಕಿ ಬೇಟೆ ಇದೆ.
ಏನಾತ್ಲ ಅಂತಮ್ಮ?
ಏನಾಯ್ತು ಗುಳಿ? ಮುಗೀತಲ್ಲ, ಎಲ್ಲ ಮುಗೀತು.
ಏನು ಅನ್ಕೊಂಡಿದ್ದೀರಿ ನೀವು ಬಿಹಾರನ? ಅಂದ್ರೆ ಬಿಹಾರ ಅಂದ್ರೆ ಬರೀ ಇದೊಂದೇ ನಡೀತಿರುತ್ತೆ ಅಂತ ಅಂದ್ಕೊಂಡ್ಬಿಟ್ಟಿದ್ದೀರೋ ಹೇಗೆ ಎಲ್ಲರೂ? ಆ ರಾಜ್ಯದಲ್ಲಿ ಯಾರು ಬದುಕೇ ಇಲ್ಲ ಅಂತನೋ, ಸತ್ತೋಗ್ಬಿಟ್ರು ಎಲ್ಲರೂ ಅಂತನೋ, ಏನು ನಿಮ್ಮ ಅರ್ಥಗಳೆಲ್ಲ? ಬಿ ಮಾತಿದ್ರೆ ಬಿಹಾರ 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 ಅಂತೀರಲ್ಲ. ಅಂದರೆ ಬಿಹಾರದಲ್ಲಿ ಬೆಳಗ್ಗೆಯಿಂದ ರಾತ್ರಿಯವರೆಗೂ ಬರೀ ದರೋಡೆನೇ ನಡೀತಿರುತ್ತೆ, ರಾಬ್ರಿನೇ ಆಗ್ತಿರುತ್ತಾ?
ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನು ಸತ್ತೋದಂಗ ಆಗೋಯ್ತಾ ಇದ್ದೀನಿ.
You can't go on making a comparison. ಯಾವತ್ತು ಅಂಧಕಾಲದ ಒಂದೊಂದು ಕಂಪ್ಯಾರಿಸನ್ ಹಿಡ್ಕೊಂಬಂದು ಮಾಡೋದಲ್ಲ.
ನಾನು ಏನ್ ತಪ್ಪು ಮಾಡಿದ್ದೆ ಅಂತ ಈ ತರ ಶಿಕ್ಷೆ ಕೊಡ್ತಾ ಇದ್ರ ಬಾಸ್?
ಆಮೇಲೆ ಕ್ರೈಮಲ್ಲಿ ಕಂಪ್ಯಾರಿಸನ್ ಮಾಡಲೂಬಾರ್ದು.
ಇನ್ನೊಂದು ರಾಜ್ಯದಲ್ಲಿ ಹೆಚ್ಚಾಗಿದೆ, ನನ್ನ ರಾಜ್ಯದಲ್ಲಿ ಕಡಿಮೆ ಆಗಿದೆ ಅಂತ ಹೇಳಿಕೊಳ್ಳೋದೇ ಮೂರ್ಖತನ ಮತ್ತು ಕಚಡ ಬುದ್ಧಿ ಅದು.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ನನ್ನ ರಾಜ್ಯದಲ್ಲಿ ಯಾಕೆ ಆಗಬಾರ್ದು ಅನ್ನೋದನ್ನು ಅಷ್ಟೇ ಮಾತಾಡಬೇಕು ಕ್ರೈಮ್ ವಿಚಾರದಲ್ಲಿ, ಇನ್ನೊಂದು ರಾಜ್ಯಕ್ಕೆ ಕಂಪೇರ್ ಮಾಡೋದಲ್ಲ.
ಇದಕ್ಕೆ ಸೇರಿಸಿ
ಆಯ್ತು ಬಿಡಪ್ಪ, ಒಂದೊಂದ್ಸಲ ಎಲ್ಲ ಗೊತ್ತಿದ್ದು ಹಿಂಗಾಗುತ್ತೆ.
ಇಟ್ಟಿಗೆ ಭಟ್ಟಿಯಲ್ಲಿ ಕೆಲಸ ಮಾಡ್ತಾ ಇದ್ದ ದಲಿತ ಕಾರ್ಮಿಕರ ಮೇಲೆ ಮಾರಣಾಂತಿಕವಾಗಿ ಹಲ್ಲೆಯನ್ನ ನಡೆಸಿದ್ದಾರೆ. ಮಾಲೀಕ ಅಟ್ಟಹಾಸವನ್ನ ಮೆರೆದಿದ್ದಾನೆ. ಇದಾಗಿರೋದು ವಿಜಯಪುರದಲ್ಲಿ. ಕಾರ್ಮಿಕರ ಕೈಕಾಲನ್ನ ಕಟ್ ಹಾಕಿ ಮಾಲೀಕ ಮತ್ತವರ ಕಡೆಯವರು ಕಾಲು, ಸೊಂಟ, ಬೆನ್ನಿಗೆ ಪೈಪ್ನಿಂದ ಹಿಗ್ಗಾಮುಗ್ಗ ಥಳಿಸಿದ್ದಾರೆ.
ಆ ಮನಸ್ಥಿತಿ ಇಂಪಾರ್ಟೆಂಟು. ಈ ಮನಸ್ಥಿತಿಗೆ ಈ ಕೊಬ್ಬು ಮತ್ತು ದಿಮಾಕಿದ್ದಾಗ ಅದಕ್ಕೆ ಬುದ್ಧಿ ಕಲಿಸ್ಬೇಕಾದ್ದು ಒಂದೇ ಕಾರಣ ನನ್ನ ಪ್ರಕಾರದಲ್ಲಿ. ನನ್ನ ಪ್ರಕಾರದಲ್ಲಿ ಯಾವನು ಯಾವನು ಹೊಡೆದಿದ್ದಾನೆ ಅವನ ಕೈಯನ್ನು ಹಾಕ್ಬಿಟ್ಟು ಕಲ್ಲಲ್ಲಿ ಜಜ್ಜಿಬಿಡ್ಬೇಕು, ಅಲ್ಲಲ್ಲೇ ಅಲ್ಲೇ ಜಜ್ಜಬೇಕು ಅವನಿಗೆ.
ಅಲ್ಲೇ
ಇನ್ನೊಂದು ಸರಿ ಬೆರಳಿಂಗೆ ಅಳ್ಳಾಡ್ಸೋಕ್ಕಾಗಬಾರ್ದು ಅವನಿಗೆ,
ನೆನಪಲ್ಲಿ ಉಳಿಬೇಕು.
ಮೂಳಿಬೇಕು. ಇಲ್ದಿದ್ರೆ ಕಾಲಲ್ಲಿ ಹಿಂದ್ಗಡೆಯಿಂದ ಯಾವ್ದಾದ್ರು ನರ ಕತ್ತರಿಸ್ಬೇಕು ಅವನಿಗೆ, ಅವ್ನು ಕುಂಟ್ಕೊಂಡೇ ನಡೀತಿರ್ಬೇಕು ಲೈಫ್ ಲಾಂಗ್ ಅವನು. ಇಂಥ ಮನಸ್ಥಿತಿಯವ್ರಿಗೆ ಅದೇ ಶಿಕ್ಷೆ ಸರಿ, ಅದು ಮನುಷ್ಯತ್ವ ಅಲ್ವೇ ಅಲ್ಲ. ಅದರಲ್ಲಿ ನೀವು ಈ ಈ ಜಾತಿ ಆ ಜಾತಿ ಅಲ್ಲ, ಆ ಜಾತಿ ದಲಿತ ಆಗಿರೋದ್ರಿಂದ ಅದು ಹೆಚ್ಚಿನ ಗಮನ ಸೆಳೀತಾ ಇದೆ, ಒಪ್ಕೋತೀನಿ. ಮನುಷ್ಯರು ಮನುಷ್ಯರೇ, ಲೇಬರ್ ನಂಗೆ ಹ್ಯಾಂಡ್ಲ್ ಮಾಡೋವನಿಗೆ ಅವನಿಗೂ ಹಾಗೆ ಹ್ಯಾಂಡ್ಲ್ ಮಾಡಬೇಕು.
ಅಲ್ಲ, ಅವ್ನು ಅರೆಸ್ಟ್ ಮಾಡಿದಾಗ ಅವ್ನು ನಕ್ಕೊಂಡು ಓಡಾಡ್ತಾ ಇದ್ದ ಸರ್ ಅದರಲ್ಲಿ ಜೀಪಲ್ಲಿ.
ಹಾಂ, ಅದಕ್ಕೆ ಹೇಳ್ತಿರೋದು ಸಿಕ್ಕಿದ ಕಡೆಯಲ್ಲಿ ಕೈ ಜಜ್ಜಿ ಹೇಳ್ತೀನಿ, ಅವಾಗ ದಾರಿಗೆ ಬರ್ತಾನೆ.
ಆಮೇಲೆ ಈ ಪ್ರಕರಣ ಆದ ತಕ್ಷಣ ಸರ್ ಒಬ್ಬ ರಾಜಕಾರಣಿ ಫೋನ್ ಮಾಡಿ ಹೇಳ್ತಾರಂತೆ, ಈ ಕೇಸನ್ನು ಹಾಕಬೇಡಿ ನೀವು ಅಂತ ಹೇಳಿ.
ಆ ರಾಜಕಾರಣಿನೂ ಕರ್ಕೊಂಬಂದು ಅವನು ಯಾವನಾರ ಆಗಿರಲಿ, ಅವನಿಗೂ ಹಿಂಗೆ ಮಲಗಿಸ್ಬಿಟ್ಟು ಕಾಲಿಗೆ ನಾಲ್ಕು ಬಿಟ್ಟರೆ ಬುದ್ಧಿ ಬರುತ್ತೆ. ಮಂತ್ರಿ ಸಂತೋಷ್ ಲಾಡ್ ಹೇಳಿದ್ ಸರಿ, ಮನೋಸ್ಥಿತಿಗೆ ಆ ಮನೋಸ್ಥಿತಿಗೆ ತಕ್ಕಂತೆಯೇ ಕೆಲವು ಸರಿ ಉತ್ತರ ಕೊಡಬೇಕು. ರೌಡಿಗೆ ರೌಡಿಯಿಂದಾನೇ ಉತ್ತರ ಕೊಡಬೇಕು ಅವನಿಗೆ. ಅವನಿಗೆ ಕಾನೂನು ಪ್ರಕಾರ ಉತ್ತರ ಕೊಡಬೇಕಾದ ಅವಶ್ಯಕತೆ ಇಲ್ಲ. ಅವನು ಕಾನೂನನ್ನು ಗೌರವಿಸಿಲ್ಲ ಅಂದಮೇಲೆ ನಾವ್ಯಾಕೆ ಅವನಿಗೆ ಕಾನೂನನ್ನು ಗೌರವ ಕೊಡಬೇಕು?
ಬಟ್ ಅದಾಗಲ್ವಲ್ಲ ಸತ್ಯ.
ಆ ಮಾಡಬೇಕು ಅಂತ ನಾನು ಹೇಳೋದು. ಅವ್ನು ಯಾವನು ಮಂತ್ರಿ, ಅವ್ನು ಯಾವನು ರಾಜಕಾರಣಿ ಮಾಡಿದಾನೆ, ಅವ್ನಿಗೆ ಅದೇ ಮಾಡಬೇಕು.